ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವೀಣಾ ಮೇಡಮ್ ಅವರೇ ಮತ್ತು ಗಾಯತ್ರಿ ಮೇಡಮ್ ಮತ್ತು ನಂದ ಮೇಡಮ್ ಮತ್ತು ಸುಮಾ ಮೇಡಮ್ ಅವರೇ, ಹಾಗೂ ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಅವರ ಶಿಷ್ಯಂದಿರೇ ಮತ್ತು ಮತ್ತೆ ಇನ್ನಿತರರೇ, ನನಗೆ ಒಂದು ವಿಶೇಷ ಅನುಭವ ಅಂತಂದರೆ ಈ ಆನ್ಲೈನಲ್ಲಿ ಈ ಸಂಗೀತ ಕ್ಲಾಸ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದಾರಲ್ಲ, ಅದೇ ಒಂದು ವಿಶೇಷ. ಈಗೂ ಉಂಟಾ ಅಂತಂತ ಹೇಳ್ತಾರಲ್ಲ, ಹಾಗೆ ಸಂಗೀತನ ಈಗೂ ಕಲಿಬೋದಾ, ಮತ್ತೆ ಆನ್ಲೈನಲ್ಲಿ ನೀವು ಡ್ಯಾನ್ಸ್ ಮಾಡೋದು, ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಎಲ್ಲ ಕಾರ್ಯಕ್ರಮಗಳನ್ನು, ಹೊಸ ವರ್ಷದ ಆಚರಣೆಗಳು, ಎಂಥ ಕಾರ್ಯಕ್ರಮಗಳನ್ನು ಆನ್ಲೈನಲ್ಲಿ ಆಚರಿಸ್ಕೊಂತಾರಲ್ಲ ಅಂತನ್ನೋದೊಂದು ವಿಶೇಷವಾಗಿತ್ತು. ಹಾಗಾಗಿ ಹೀಗೆ ಮುಂದುವರಲಿ ಅಂತ ಹೇಳಕ್ ಬಯಸ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಸಂಗೀತ ಶಿಕ್ಷಕರಿಗೆ ನನ್ನ ಮೊದಲ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಹಾಗೆ ಎಲ್ಲ ಶಿಕ್ಷಣಾರ್ಥಿಗಳಿಗೆ ಹಾಗೂ ಮಾತೃಶ್ರೀಯವರಿಗೆ ಶಿಕ್ಷಕ ದಿನಾಚರಣೆ ಆಲ್ರೆಡಿ ಆಗಿದೆ, ಆ ಶಿಕ್ಷಣ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೇನೆ. ನನ್ನ ಪರಿಚಯ ಆಲ್ರೆಡಿ ಹೇಳಿದ್ದಾರೆ. ನಾನು ನಾಗಭೂಷಣ್ ಅಂತೇಳಿ ಪ್ರಿನ್ಸಿಪಲ್ ಆಗಿ ಮಿಲೇನಿಯಂ ವರ್ಲ್ಡ್ ಸ್ಕೂಲ್ ಹಾಸನದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಿಜಕ್ಕೂ ಇದೊಂದು ಉತ್ತಮವಾದ ಕಾರ್ಯಕ್ರಮ. ನನಗೆ ಅನಿಸಿದ್ದು ಇಲ್ಲಿ ತನಕ ಬರಲಿಕ್ಕೆ ಕಾರಣ ಏನಂತಂದರೆ, ನನಗೆ ಈ ಸಂದರ್ಭದಲ್ಲಿ ಒಂದು ಅಲ್ಲಮಪ್ರಭು ವಚನ ಜ್ಞಾಪಕಕ್ಕೆ ಬರ್ತದೆ. ಎತ್ತಣದ ಮಾಮರವ ಎತ್ತಣದ ಕೋಗಿಲೆಯೋ, ಬೆಟ್ಟದ ಮೇಲಿನ ನಲ್ಲಿಕಾಯಿ, ಸಮುದ್ರದೊಳಗಿನ ಉಪ್ಪು. ಈ ರೀತಿ ಅದು ಸಾಲುಗಳು ಆರಂಭ ಆಗುತ್ತೆ. ಯಾಕಂತಂದ್ರೆ ಅಷ್ಟು ಸುಲಭವಲ್ಲ, ಎಲ್ಲ ಮನಸ್ಸುಗಳನ್ನ ಒಂದು ಕಡೆ ಒಗ್ಗೂಡಿಸ್ತಕ್ಕಂಥದ್ದು ನಿಜಕ್ಕೂ ದೊಡ್ಡ ಸಾಹಸ. ಹಾಗೆ ಎಲ್ಲರೂ ಕೂಡ ಗಾಯತ್ರಿ ಮಂತ್ರವನ್ನ ಕೇಳಿರ್ತೀರ. ಆ ಮಂತ್ರದಲ್ಲಿರ್ತಕ್ಕಂಥ ಶಕ್ತಿ ನಮಗೆಲ್ಲ ಗೊತ್ತಿದೆ, ಯಾವ ರೀತಿ ಅದು ಒಂದು ಮನಸ್ಸನ್ನ ಸೆಳೆದುಕೊಳ್ಳುತ್ತೆ ಅಂತೇಳಿ. ಆ ಒಂದು ಕೆಲಸ ನಮ್ಮೆಲ್ಲರ ನೆಚ್ಚಿನ ಗಾಯತ್ರಿ ಮೇಡಮ್ ಮಾಡಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ಅದೆಷ್ಟು ಕಷ್ಟ ಅಂತ ಶಿಕ್ಷಕರಿಗೆ ಅಷ್ಟೇ ಗೊತ್ತು. ತುಂಬ ಸುಲಭ ಚಿಕ್ಕ ಮಕ್ಕಳಿಗೆ ಪಾಠ ಮಾಡೋದು ಅಥವಾ ದೊಡ್ಡ ಮಕ್ಕಳಿಗೆ ಪಾಠ ಮಾಡೋದು. ಆದರೆ ನಿಮ್ಮಂತಹ ಒಂದು ವಯಸ್ಸಿನವರ ವಯೋಮಿತಿಯಲ್ಲಿರ್ತಕ್ಕಂಥವ್ರಿಗೆ ಪಾಠ ಮಾಡ್ತಕ್ಕಂಥದ್ದು ಅಥವಾ ಸಂಗೀತ ಹೇಳ್ಕೊಡ್ತಕ್ಕಂಥದ್ದು ನಿಜಕ್ಕೂ ಕಷ್ಟ. ಆ ಕಷ್ಟವನ್ನ ನಮ್ಮ ವೀಣಾ ಮೇಡಮ್ ಅನುಭವಿಸಿದ್ದಾರೆ. ಆರಂಭದಲ್ಲಿ ಅವ್ರು ಅನ್ಕೊಂಡಿರ್ತಾರೆ, ಗಾಯತ್ರಿ ಮೇಡಮ್ ಅವ್ರಿಗೆ ಬೇರೆ ಯಾರೋ ಸಿಗ್ಲಿಲ್ವಾ, ಯಾವುದಾದ್ರು ಶಾಲಾ ಕಾಲೇಜ್ ವಿದ್ಯಾರ್ಥಿಗಳನ್ನ ಹೇಳ್ಕೊಟ್ಟಿದ್ದೆ, ನನಗೆ ಪರಿಚಯ ಮಾಡಿಸಿದ್ರೆ ನಾನು ಕಲಿಸ್ತಾ ಇದ್ದೆ. ಈ ರೀತಿಯಾದಂಥ ಎಲ್ಲ ಗೃಹಿಣಿಯರಿಗೆ, ಆಲ್ಮೋಸ್ಟ್ ಸಂಸಾರದ ಜಂಜಾಟದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವ್ರಿಗೆ ಕಲಿಸೋ ಅಂತ ಹೇಳ್ತಕ್ಕಂಥದ್ದು ಎಷ್ಟು ನಾನು ಯಶಸ್ವಿ ಆಗ್ತೀನೋ ಇಲ್ವೋ ಅಂತಕ್ಕಂಥದ್ದು ಆರಂಭದ ದಿನಗಳಲ್ಲಿ ಆ ರೀತಿ ಫೇಸ್ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೆ ನಂದಕುಮಾರಿ ಮೇಡಮ್ ಕೂಡ ವಿಷ್ಣು ಸಹಸ್ರನಾಮ ಮತ್ತು ಲಲಿತಾ ಸಹಸ್ರನಾಮವನ್ನು ಎಲ್ಲರಿಗೂ ಕಲಿಸಿದ್ದಾರೆ. ಒಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಆಲ್ರೆಡಿ ನಮ್ಮ ಸತೀಶ್ ಸರ್ ಹೇಳ್ದಂಗೆ ನಿಮ್ಮ ವ್ಯಕ್ತಿತ್ವದಲ್ಲಿ ಎಲ್ಲರಲ್ಲೂ ಕೂಡ ಬದಲಾವಣೆ ಆಗಿದೆ. ಇನ್ನೊಂದು ತುಂಬ ಸಂತೋಷಕರ ವಿಚಾರ ಅಂತಂದರೆ, ನಾವು ಎಷ್ಟೇ ಜನ ಪುರುಷ ವ್ಯಕ್ತಿಗಳನ್ನು ಒಂದು ಕಡೆ ಸೇರಿಸ್ಬೋದು, ಆದರೆ ಪುರುಷರನ್ನ ಜೆಂಟ್ಸ್ ಅವ್ರನ್ನ ಒಂದು ಕಡೆ ಸೇರಿಸ್ಬೋದು, ಆದರೆ ಮಹಿಳೆಯರನ್ನ ಸೇರಿಸ್ಲಿಕ್ಕೆ ತುಂಬ ಕಷ್ಟ. ಅಂದರೆ ಭಿನ್ನ ಭಿನ್ನ ಅಭಿಪ್ರಾಯಗಳಿರುತ್ತೆ. ಎಲ್ಲರ ಮನಸ್ಸನ್ನು ಒಂದು ಅಭಿಪ್ರಾಯದಲ್ಲಿ ಒಟ್ಟುಗೂಡಿಸಿ ಈ ಒಂದು ಸ್ಥಳಕ್ಕೆ ವಿವಿಧ ದಿಕ್ಕಿನಿಂದ ಬಂದು ಇಲ್ಲಿ ಒಂದು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಅದ್ಧೂರಿನೇ ಆಗಿದೆ. ಇದು ಅದ್ಧೂರಿ ವಾರ್ಷಿಕೋತ್ಸವ ಆಗಿದೆ. ಮತ್ತು ಮುಖ್ಯ ಕಾರಣ ಅಂತಂದರೆ ಇಲ್ಲಿ ಸೇರಿರ್ತಕ್ಕಂಥ ಮನಸ್ಸುಗಳು ಯಾರಿಗೂ ಕೂಡ ಒಂದು ಸ್ವಾರ್ಥ ಭಾವನೆ ಅಂತಕ್ಕಂಥದ್ದು, ಸ್ವಾರ್ಥ ಅಂತಕ್ಕಂಥದ್ದು ಇಲ್ಲ. ನಾನೊಂದು 2-3 ಈವೆಂಟ್ ಕೂಡ ಅಟೆಂಡ್ ಮಾಡಿದ್ದೆ ಗಾಯತ್ರಿ ಮೇಡಮ್ದು ಬೆಂಗಳೂರಿನಲ್ಲಿ ನಡೆದಾಗ. ಸೊ ಅವಾಗಿಂದ ನಾನು ಅನ್ಕೊಳ್ತಾ ಇದ್ದೆ, ಎಲ್ಲರೂ ಕೂಡ ಒಂದು ನಿಸ್ವಾರ್ಥ ಸೇವೆಯಲ್ಲಿ ತಮ್ಮದೇ ಆದಂಥ ಒಂದು ಸೇವೆಯನ್ನು ಮಾಡ್ತಿದ್ದಾರೆ. ನಿಜಕ್ಕೂ ಅದು ಪ್ರಶಂಸನೀಯ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಸಂಗೀತ ಮೇಡಮ್ಗೆ ಮತ್ತು ಎಲ್ಲ ಹಿರಿಯರಿಗೆ ನಮಸ್ಕರಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.
ನಮ್ಮ ಶ್ರೀಮತಿಯಾಗಿರ್ತಕ್ಕಂಥ ವೀಣಾ ನೆಸ್ವಿ ಅವರಿಗೆ ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಗಾಯತ್ರಿ ಮೇಡಮ್ಗೆ ಮತ್ತು ನಂದಾ ಮೇಡಮ್ಗೆ ಮತ್ತು ನಿಮ್ಮೆಲ್ಲರ ಪರವಾಗಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶೋಭಾ ಮೇಡಮ್ ಅವ್ರಿಗೆ ಮತ್ತು ಈ ಸ್ಟೇಜ್ನ ಎದುರುಗಡೆ ಕುಳಿತಂತಹ ಎಲ್ಲ ಶಿಷ್ಯಂದರಿಗೆ ಮತ್ತು ಹಿರಿಯರಿಗೆ ಮತ್ತು ತಾಯಂದಿರಿಗೆ ಮತ್ತು ಎಲ್ಲ ಕುಟುಂಬ ವರ್ಗದವರಿಗೆ ಸ್ವಾಗತವನ್ನು ಕೋರ್ತಾ, ಏನಪ್ಪ ಅಂತ ಹೇಳಿದರೆ, ಬಹಳ ವರ್ಷಗಳ ಕಾಲ ಅವರಿಗೆ, ನಮ್ಮ ಶ್ರೀಮತಿಯವರಿಗೆ ಬಹಳ ಸಂಗೀತದ ಬಗ್ಗೆ ಆಸಕ್ತಿ ಇತ್ತು. ಅವ್ರ ತಾಯಿಯವರು ಹೇಳಿದಂತೆ 3ನೇ ತರಗತಿಯಿಂದನೂ ಸಹ ತುಂಬ ಆಸಕ್ತಿ ಇತ್ತು. ನಾವು ಸಹ ಹೆಚ್ಚು ಕಾಳಜಿಯನ್ನು ವಹಿಸಿರಲಿಲ್ಲ. ಆದರೆ ಮದುವೆಯ ನಂತರ, ಅದು ಹುಬ್ಳಿಗೆ ಬಂದ ನಂತರ ಈ ಪಯಣ ತುಂಬ ಗಾಢವಾದ ಒಂದು ತಿರುವನ್ನು ಪಡೆದುಕೊಳ್ತು. ಸಾಕಷ್ಟು ತಿರುವುಗಳ ನಡುವೆಯೂ ಸಹ ಇಂತಹ ಒಂದು ಕ್ಲಾಸನ್ನು ಆರಂಭ ಮಾಡ್ತೀನಿ ಅಂತ ಹೇಳಿದಾಗ ನಾವು ತುಂಬ ಖುಷಿಯಾದ್ವಿ ಮತ್ತು ಸಪೋರ್ಟ್ ಮಾಡಿದ್ವಿ. ನಾವು ಮತ್ತು ನಮ್ಮ ಮಗ ಇಬ್ಬರೂ ಸಹ ಸಪೋರ್ಟ್ ಮಾಡಿದ್ವಿ.
ನನಗಿಂತನೂ ಸಹ ನನ್ನ ಮಗ ಇದಾನಲ್ಲ, ಅವರು ತುಂಬ ಸಹಪೋರ್ಟು ಕೊಟ್ಟಿದ್ದಕ್ಕೆ ಈ ಸ್ಟೇಜ್ಗೆ ಬಂದು ಕುಳಿತಂತೆ ಆಯಿತು. ಅಂತಹ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ವಂದನೆಗಳನ್ನು ಮೊಟ್ಟ ಮೊದಲಿಗೆ ನಾನು ಸಲ್ಲಿಸ್ತೇನೆ.
ನೀವು ಒಂದು ಶ್ರುತಿ ಪೆಟ್ಟಿಗೆ ತಗೊಳ್ರಿ, ಒಂದು ಈ ತಬಲಾ ಅಂತ ಇದೆ, ಅದನ್ನ ಇಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದಾಗ ನೋಡಿ ಹೇಗಾಗುತ್ತೆ, ಅದ್ಭುತ ನಿಮ್ಮಿಂದ ಸಂಗೀತ ಹೊರಹೊಮ್ಮುತ್ತದೆ. ಇದನ್ನೊಂದು ಹೇಳೋದಿತ್ತು ಅಷ್ಟೇ ನನಗೆ. ಇದು ಕಲಿಸುವಾಗ ಸಂಯುಕ್ತಾಕ್ಷರ ಅವೆಲ್ಲ ಇಲ್ಲಿ ಏನೋ ಅವಶ್ಯಕತೆ ಇಲ್ಲ, ಅದು ಕಲಿತೀರಿ. ನನಗೆ ಪರ್ಫೆಕ್ಟ್ ಇದೆ. ನನ್ನ ಗುರುಗಳು ನನಗೆ ಹೇಳಿದರು, ನಿಮ್ಮ ಧ್ವನಿ ಯಾವುದೇ ವೇದ ಮಂತ್ರ ಇರಲಿ, ಪಾರಾಯಣ ಇರಲಿ, ಹೇಳಿ ಮಾಡಿಸ್ದಂಗಿದೆ. ಗುರುವಿನ ಆಶೀರ್ವಾದದಿಂದ ನಾನು ಈಗ ಒಂದು ಈ ಫೀಲ್ಡಲ್ಲಿ ಮುಂದೆ ಬಂದಿದ್ದೀನಿ ಅಂತ ಅಂದ್ಕೊಳ್ತೀನಿ. ಆದರೆ ನನಗೆ ಅಂತಿದ್ರು ಅವರು, ನೀವು ಏನು ಅಂತ ನಿಮಗೆ ಗೊತ್ತಿಲ್ಲ ಅಂತಿದ್ರು. ಅದೇನೋ ಗೊತ್ತಿಲ್ಲರಿ ನನಗೆ. ಪ್ರತಿಯೊಬ್ಬರು ಬಂದು ವ್ಯಕ್ತಪಡಿಸಿದಾಗ ನಾನು ಗುರುವನ್ನು ನೆನೆಸ್ಕೊಳ್ತೀನಿ. ಸಂಗೀತಕ್ಕೆ ನಾನು ಭಾಳ ಪ್ರಯತ್ನ ಮಾಡಬೇಕು. ವೀಣಾ ಅವರು ಬರ್ತಿದ್ರು ಸಂಗೀತಕ್ಕೆ. ಒಂದು ಯಾರೋ ಹಾಡಿದ್ರಲ್ಲ ಬೇಂದ್ರೆ ಅವ್ರದ್ದು, ವೇದದಲ್ಲಿ ವೇದನಾಗಿ ವಿಶ್ವದಲ್ಲಿ ಒಬ್ಬನಾಗಿ ನಗುವವನವನು, ಭಾಳ ಸಂತೋಷ. ನನ್ನ ಹತ್ರ ಬಂದಿದ್ರು, ನಾನು ಕಲಿಸಿದ ಹಾಡುದು ನೆನಪಿದೆ. ಅದೇ.
ಸಂಗೀತದ ನಾದ, ನೃತ್ಯದ ಲಾಸ್ಯ, ಸಾಹಿತ್ಯದ ಮಾಧುರ್ಯ, ಜ್ಞಾನದ ವಿಕಾಸ, ಇವುಗಳೆಲ್ಲವರ ಸಮ್ಮಿಲನವೇ ಈ ಕಾರ್ಯಕ್ರಮದ ವಿಶೇಷ. ನಿಮ್ಮೆಲ್ಲರ ಸಹಕಾರವೇ ನಮ್ಮ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣ.
ಎಲ್ಲರಿಗೂ ನಮಸ್ಕಾರ. ಮಧ್ಯಾಹ್ನದ ಶುಭೋದಯ. ನಮ್ಮ ವಿಶಾರದ ಗಾನ ಬಳಗದ ಎರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಸನ್ಮಾನ ಸಮಾರಂಭಕ್ಕೆ ಅವರ ಕೆಲಸದ ಒತ್ತಡದ ಮಧ್ಯೆಯೂ ಬಿಡುವು ಮಾಡಿಕೊಂಡು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಶ್ರೀಮತಿ ಗಾಯತ್ರಿ ರವಿಕುಮಾರ್ ಇವರಿಗೆ ನಮ್ಮ ಸಂಗೀತ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಸಂಗೀತ ಗುರುಗಳಾದ ಶ್ರೀಮತಿ ವೀಣಾ ನಾಗರಾಜ್ ಇವರ ಸಹನೆ, ಪ್ರೋತ್ಸಾಹ ಮತ್ತು ಮಾರ್ಗದರ್ಶನದಿಂದಲೇ ನಾವುಗಳು ಇಂದಿನ ಮಟ್ಟಕ್ಕೆ ತಲುಪಲು ಸಾಧ್ಯವಾಯಿತು. ನಿಮ್ಮ ಪ್ರೀತಿ ಸದಾ ನಮ್ಮೊಂದಿಗೆ ಹೀಗೆ ಇರಲಿ ಎಂದು ಹೇಳುತ್ತಾ ಇವರಿಗೂ ಸಹ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಈ ಕಾರ್ಯಕ್ರಮಕ್ಕೆ ಸಹ ಅತಿಥಿಯಾಗಿ ಆಗಮಿಸಿರುವ ಶ್ರೀಮತಿ ನಂದಾ ಕುಲಕರ್ಣಿಯವರು. ಇವರು ನಮಗೆ ಲಲಿತ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮವನ್ನು ಕಲಿಸಿ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತಂದಿದ್ದಾರೆ. ಇವರಿಗೂ ಸಹ ನಮ್ಮ ಸಂಗೀತ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಅಚ್ಚುಕಟ್ಟಾಗಿ ನಿರ್ವಹಿಸಿರುವ ನಮ್ಮ ಸಂಗೀತ ತಂಡದ ಎಲ್ಲ ದಾವಣಗೆರೆಯ ಗೆಳತಿಯರಿಗೆ ನಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳು.
ಇಂದಿನ ಕಾರ್ಯಕ್ರಮ ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ. ಹಾಡು ಮತ್ತು ನೃತ್ಯದ ಮೂಲಕ ಸಲ್ಲಿಸಿದ ಗೌರವ ತುಂಬ ಹೃದಯ ಸ್ಪರ್ಶ. ಇಂದು ನಾವು ಹಂಚಿಕೊಂಡ ಪ್ರತಿಯೊಂದು ಕ್ಷಣವೂ ನೆನಪಾಗಿ ಉಳಿಯುತ್ತದೆ. ನಮ್ಮ ಸಂಗೀತ ಕುಟುಂಬದ ಒಗ್ಗಟ್ಟು, ಸ್ನೇಹ, ಪ್ರೀತಿ ಇದೇ ರೀತಿಯಾಗಿ ಸದಾ ಹೀಗೆ ಹೀಗೆ ಮುಂದುವರಿಯಲಿ ಹಾಗೂ ನಿಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು. ನಮ್ಮ ಸಂಗೀತ ತಂಡದ ಸದಸ್ಯರ ಜೊತೆ ಅವರ ಎಲ್ಲ ಕುಟುಂಬ ಸದಸ್ಯರು ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಸಹಕಾರಕ್ಕೆ ಮತ್ತು ಬೆಂಬಲಕ್ಕೆ ನಮ್ಮ ಸಂಗೀತ ತಂಡದ ಪರವಾಗಿ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ನಿರೂಪಣೆ ಇಲ್ಲದಿದ್ದರೆ ಕಾರ್ಯಕ್ರಮವೇ ಅಪೂರ್ಣ. ಅಚ್ಚುಕಟ್ಟಾಗಿ, ಸುಂದರವಾಗಿ, ಸ್ಪಷ್ಟವಾಗಿ ಕನ್ನಡವನ್ನು ಉಚ್ಚರಿಸುತ್ತಾ ನಗು ನಗುತ್ತಾ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದ ಶ್ರೀಮತಿ ಕಾಂಚನಾ ಸತೀಶ್ ಅವರಿಗೂ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಇನ್ನು ಹೀಗೆ ನಿರೂಪಣೆಯಲ್ಲಿ ಎತ್ತರಕ್ಕೆ ಬೆಳೆಯಲಿ ಎಂದು ಆಶಿಸುತ್ತೇನೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ತಪ್ಪಿದ್ದರೆ ಕ್ಷಮೆ ಇರಲಿ. ಎಲ್ಲರಿಗೂ ಧನ್ಯವಾದಗಳು.
ಕಾರ್ಯಕ್ರಮ ಇನ್ನು ಮುಂದುವರಿಯುವುದು. ನಾವು ಇನ್ನೂ ಒಂದು ಕೈ ಮೇಲ್ ಬಂದು ಆನ್ಲೈನಲ್ಲೇ ಡಾನ್ಸ್ ಪ್ರಾಕ್ಟೀಸ್ ಮಾಡಿ, ಆನ್ಲೈನ್ ಮೂಲಕನೇ ಎಲ್ಲ ಗ್ರೂಪ್ ಮಾಡಿ ಡಾನ್ಸ್ ಪ್ರಾಕ್ಟೀಸ್ ಮಾಡಿದ್ದೇವೆ. ಸೊ ಈಗ ನೃತ್ಯ ಕಾರ್ಯಕ್ರಮ ನಮ್ಮ ಗಾನ ಬಳಗದ ಕುಟುಂಬದಿಂದ ಎಲ್ಲರೂ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಕಮಲದ ಮೊಗದೋಳೆ.
ಗೆಜ್ಜೆ ಕಟ್ಟಿದ ಕಾಲಿನ ನಾದದ ಸದ್ದಿಗೆ ಸಂತೆಯ ಗದ್ದಲವು ಸ್ತಬ್ಧವಾಗಿದೆ. ಗರಿಬೀಸಿದ ನವಿಲಿನ ನಲಿವಿಗೆ ಜಗತ್ತೇ ಮೂಕ ವಿಸ್ಮಿತವಾಗಿದೆ. ಕುಣಿತಕ್ಕಿದೆ ಎಲ್ಲರನ್ನು ಎಲ್ಲವನ್ನೂ ಮರೆಸುವ ಶಕ್ತಿ, ಅದೇ ನಮ್ಮ ಗಾನ ಬಳಗದ ಗೆಳತಿಯರ ಯುಕ್ತಿ.
ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ತಾ ಇರೋದು ಆನ್ಲೈನಲ್ಲಿ ಡ್ಯಾನ್ಸು ಕಲಿಬೋದಾ ಅಂತ. ಕಂಗ್ರ್ಯಾಚುಲೇಷನ್ಸ್ ಎಲ್ರಿಗೂ, ಮಾಡಿದವ್ರಿಗೆಲ್ರಿಗೂ. ತುಂಬಾ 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 ಚೆನ್ನಾಗಿ ಬಂತು. ಅವ್ರ ಗಾಬರಿ ಆಗಿದ್ರಿ, ಬಟ್ ಆದ್ರೂ ಸ್ಟೆಪ್ಸ್ ಯಾರು ಮರೀಲಿಲ್ಲ. ಆನ್ಲೈನಲ್ಲೂ ಈ ಕೋಆರ್ಡಿನೇಷನ್ ನೋಡಿ ಬಹಳ ಆಶ್ಚರ್ಯ ಆಯ್ತು. ಇಲ್ಲಿಗೆ ಬಿಡಬೇಡಿ, ಮುಂದುವರ್ಸೋಣ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡೋಣ. ನಾನು ಇರ್ತೀನಿ, ಯಾಕಂದ್ರೆ ಈ ಸರಿ ನನ್ನನ್ನು ಏನಕ್ಕೂ ಇನ್ಕ್ಲೂಡೇ ಮಾಡ್ಕೊಂಡಿಲ್ಲ, ಜಸ್ಟ್ ಗೆಸ್ಟ್ ಆಗಿ ಬಂದಿದ್ದೀನಿ. ಮುಂದಿನ ವರ್ಷ ನಾನು ಕೂಡ ನಿಮ್ಮನ್ನು ಆರ್ಗನೈಸ್ ಮಾಡಕ್ ನಾನು ಸೇರ್ಕೋತೀನಿ ಜೊತೆಯಲ್ಲಿ. ಹೀಗೆ ಮುಂದುವರಲಿ. Thank you ma'am.
ಅಯ್ಯೋ, ನಿಮ್ಮನ್ನು ಕರ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಮ್ಯಾಮ್. ಈಗ ನೆಕ್ಸ್ಟ್ ನೀವು ಒಂದು ನಮ್ಮ ಫ್ಯಾಷನ್ ಶೋ ಭಾಗಿಯಾಗಬೇಕು. ಒಂದು ಫ್ಯಾಷನ್ ಶೋ ಇದೆ ಲಾಸ್ಟ್ಗೆ, ಅದ್ರಲ್ಲಿ ನೀವು ಕೂಡ ಭಾಗಿಯಾಗಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಚನ ಅಂತ. ನನ್ನ ಇಬ್ಬರಮ್ಮಂದ್ರು ನಿಮ್ಮ ತಂಡದಲ್ಲಿದ್ದಾರೆ. ಲತಾ ಅವರ ಮಗಳು, ಕಾಂಚನ ನಮ್ಮ ಚಿಕ್ಕಮ್ಮ. ಸೊ ನೀವೆಲ್ಲ ನಿಮಗೆ ಮ್ಯೂಸಿಕ್ ಕ್ಲಾಸಲ್ಲಿ ಏನು ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಶೇರ್ ಮಾಡ್ಕೊಂಡ್ರಿ. ನಾನು ಆ್ಯಸ್ ಅ ಡಾಟರ್ ನಾನೇನು ಎಕ್ಸ್ಪೀರಿಯನ್ಸ್ ಮಾಡಿದೆ ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಮ್ಮ ಮನೆ ತುಂಬ small family. It's just me, my mom and my dad. ಮೂರೇ ಜನ ಇದ್ದಿದ್ದು. ಒಬ್ರ ಮೇಲೆ ಒಬ್ರು ತುಂಬ ಡಿಪೆಂಡೆಂಟ್. ನನಗೆ ಅಪ್ಪ ಅಮ್ಮ ಬಿಟ್ಟು ಏನು ಗೊತ್ತಿಲ್ಲ, ನಮ್ಮಮ್ಮಂಗೆ ನಮ್ಮಪ್ಪ ನಾನು ಬಿಟ್ಟು ಏನು ಗೊತ್ತಿಲ್ಲ. ಇಷ್ಟು ಡಿಪೆಂಡೆಂಟ್ ಆಗಿದ್ವಿ. ಅನ್ಫಾರ್ಚುನೇಟ್ಲಿ 4 ಇಯರ್ಸ್ ಬ್ಯಾಕ್ ತುಂಬ accidentally I lost my father, unfortunately. ಅದಾದಮೇಲೆ my mom went into depression. ಅಂದರೆ ಅವ್ರಿಗಿವಾಗ ನನ್ನ ಜೊತೆ ನಾನು ಒಬ್ಬಳೇ ಮಗಳಿರೋದ್ರಿಂದ ತುಂಬ ಫ್ರೆಂಡ್ಲಿ ಆಗಿ ನಾನು ಅವಳು ಇವಳು ಅಂತಾನೆ ಮಾತಾಡ್ಸೋದು. ಅವರು ಹೋಗಿ ಬನ್ನಿ ಇದನ್ನ ಮೇಂಟೈನ್ ಮಾಡಿಲ್ಲ. ನಾನು ಅಮ್ಮ ಜಗಳ ಆಡ್ಲಿಕ್ಕೆ ಚಿಕ್ಕ ವಯಸ್ಸಿಂದ ನನಗೆ ಅವಳು ಒಬ್ಬಳೇ ಇರೋದು. ಸೊ ಚಿಕ್ಕ ವಯಸ್ಸಲ್ಲಿ ಹಿಂಗೆ ಜಗಳ ಆಡಿದಾಗ ಅವಳಿಗೆ ಕಾನ್ಫಿಡೆನ್ಸ್ ಇತ್ತು, ನಮ್ಮಪ್ಪ ಇದ್ದಾರೆ ಅಂತ. ನಮ್ಮಪ್ಪ ಹೋದ್ಮೇಲೆ ನಾನು ಮಾಡೋ ಒಂದು ಸಣ್ಣ ನಡವಳಿಕೆನೂ ಅವಳಿಗೆ ಭಾಳ ಡಿಫ್ರೆನ್ಸ್ ಕಾಣಿಸ್ತಿತ್ತು. ಈಗ ನಾನು ಬಿಟ್ಟೋದ್ರೆ ಅಪ್ಪ ಇಲ್ಲ, ಈಗ ನಾನು ಬಿಟ್ಟೋದ್ರೆ ಅಪ್ಪ ಇಲ್ಲ. ಅದರಿಂದ ತುಂಬ ನೆಗೆಟಿವ್ ಆಗಿ ಟರ್ನ್ ಆಗಿದ್ರು, ತುಂಬ ನೆಗೆಟಿವ್. ನನಗೆ ಕಾಲೇಜ್ ಇತ್ತು, ನನ್ನ ಪ್ರೊಫೆಷನ್ ಇತ್ತು, ನಾನು ಬ್ಯುಸಿ ಆಗಿದ್ದೆ. ಆಗ್ತಾ ಇರೋ ಯಾವ ನೆಗೆಟಿವ್ ಬಗ್ಗೆನೂ ಯೋಚನೆ ಮಾಡ್ಲಿಕ್ಕೆ ನನಗೆ.
ಟೈಮ್ ಇರಲಿಲ್ಲ. ಬಟ್ ಅವಳಿಗೆ ನಾನು ಒಂದು ಮಾತು ರೇಗಿದ್ರು ನೆಗೆಟಿವ್ ಅನ್ನಿಸ್ತು. ಈಗ ರೀಸೆಂಟ್ಲಿ ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬರು ಕಾಲ್ ಮಾಡಿದ್ದಾರೆ. ಅವಳ ಹತ್ರ ಹೇಳಿರೋದು, ಅವಳ ಮನೇಲಿ ಇದ್ರು ಇಲ್ಲ ಅಂದ್ರೂ ನನಗೇನು ಡಿಫ್ರೆನ್ಸ್ ಆಗಲ್ಲ ಇವಾಗ. ಅವಳ ಹತ್ರ ಅವಳು ನನಗೆ ಆಮೇಲೆ ಹೇಳಿದ್ರು, ಈಗ ನಿಮ್ಮಮ್ಮ ಹಿಂಗಾಗಿದ್ದಾರೆ ಕಣೆ ಅಂತ. Thank you so much. ಯಾಕಂದ್ರೆ ಭಯ ಆಗಿತ್ತು ನನಗೆ, ಅವ್ರು ನನ್ನ ಮೇಲೆ ಡಿಪೆಂಡ್ ಆಗಿರೋದು ನೋಡಿ ಇನ್ ಮುಂದೆ ಹೆಂಗಪ್ಪ ನಾನು ಎಲ್ಲದನ್ನು ಕ್ಯಾರಿ ಮಾಡೋದು ಅಂತ ಭಯ ಆಗಿತ್ತು. ಈಗ ದಿನದಲ್ಲಿ 4 ಮಾತು ಮಾತಾಡಲ್ಲ ನನ್ನ ಹತ್ರ. ದಿನದಲ್ಲಿ ಇಡೀ ದಿನ ನಾ ಒಬ್ಬಳೇ ಫೋನ್ ಮಾಡೋಳು ಇದ್ದಿದ್ದು. ಈಗ Shweta MC, Komala MC, Divya MC, Veena MC, ಬರೀ ಇವರೇ. ಕಾಲ್ ಲಾಗ್ಸ್ ತುಂಬ ಅವರೇ. ಮನೆ ಗೇಟಲ್ಲಿ ನಿಂತ್ಕೊಂಡಿರ್ತೀನಿ, ಗೇಟ್ ಲಾಕ್ ಮಾಡಿರ್ತಾರೆ. 10 ಸಲ ಕಾಲ್ ಮಾಡ್ತೀನಿ, ಎಂಗೇಜ್ ಇರುತ್ತೆ, ಹಿಂಗ್ ತೆಗೆದು ನೋಡು, ರಿಸೀವ್ ಮಾಡಲ್ಲ ನಾನು ಫೋನ್. 10-15 ನಿಮಿಷ ಆದ್ರೂ ಗೇಟಲ್ಲೇ ಕಾಯ್ತಾ ಇರ್ತೀನಿ ನಾನು. ಅಷ್ಟು ಬ್ಯುಸಿ ಆಗಿದ್ದಾರೆ. ಆ್ಯಂಡ್ ತುಂಬ ನೆಗೆಟಿವ್ ಆಗಿದ್ರು. ಅಂದ್ರೆ ಅವರಿಗೆ ಎಲ್ಲರೂ ಕೆಟ್ಟವ್ರ ಹಾಗೆ ಕಾಣಿಸ್ತಿದ್ರು. ಮತ್ತೆ ಸಂಬಂಧಗಳೆಲ್ಲ ಹೋಯ್ತು, ಅಪ್ಪ ಹೋದ್ರು, ಎಲ್ಲದೂ ನೆಗೆಟಿವ್ ಆಗಿ ಕಾಣಿಸ್ತಾ ಇತ್ತು. ತುಂಬಾ ಪಾಸಿಟಿವ್ ಆಗಿ ಟರ್ನ್ ಆಗಿದ್ದಾರೆ. ಒಬ್ರೇ ಮನೆಯಲ್ಲಿ ಇರ್ತಾನೆ ಇರ್ಲಿಲ್ಲ. ನಾನ್ ಎಲ್ಲಿ ಹೋದ್ರು 12 ಗಂಟೆ ಆಗ್ಲಿ 1 ಗಂಟೆ ಆಗ್ಲಿ ನಾನ್ ಮನೆಗೆ ಬರ್ಬೇಕು. ಬಟ್ ಈಗ ಒಬ್ರೇ ಮಲಗ್ತಾರೆ. ನಾನ್ ಬೇಡ ಇವಾಗ ಅವರಿಗೆ, ಅಷ್ಟು ಇಂಡಿಪೆಂಡೆಂಟ್ ಆಗಿ ಬದುಕ್ತಾ ಇದ್ದಾರೆ. ಅಂಡ್ ಲಲಿತ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮ ಏನ್ ಕಲ್ತಿದ್ದಾರೆ, ಅದರಿಂದ ಇಡೀ ಮನೆ ಪಾಸಿಟಿವ್ ಆಗಿ ಚೇಂಜ್ ಆಗಿದೆ. ನನ್ನ ಮೇಲಿದ್ದ ತುಂಬಾ ದೊಡ್ಡ ಟೆನ್ಷನ್, ಹೊರೆ ಎಲ್ಲದೂ ನಿಮ್ಮಗಳ ಕಡೆಯಿಂದ ಕಮ್ಮಿ ಆಗಿದೆ. ಈಗ ಇಗ್ನೋರ್ ಮಾಡ್ತಾರೆ ನನ್ನ. ಫೋನ್ ಕಾಲ್ಸ್ ಬಂದ್ರೆ ಊಟ ಸಮೇತ ಬಡಿಸಲ್ಲ ತಾಯಿ, ಊಟನೂ ಬಡಿಸಲ್ಲ. ನನಗೆ ಅಭ್ಯಾಸ, ಹಾಕೊಂಡು ತಿನ್ನಲ್ಲ ನಾನು, ಅವರೇ ಹಾಕೊಡ್ಬೇಕು ನನಗೆ. ಸೋಂಬೇರಿ ಅಂತಲ್ಲ, ಅಭ್ಯಾಸ. ಫಸ್ಟ್ ನಿಮ್ ಕ್ಲಾಸ್ ಬಗ್ಗೆ ಕೇಳಿದಾಗ ಅವ್ರು ನನ್ನನ್ನು ಅಡ್ಮಿಷನ್ ಮಾಡ್ಸಕ್ ಕೇಳಿದ್ರು, ನಾನು ಒಪ್ಪಿಲ್ಲ. ನನಗೆ ಗೊತ್ತಿಲ್ದಂಗೆ ನಿಮಗೆ ಫೀಸ್ ಹಾಕಿ ಅವ್ರು ಸೇರ್ಕೊಂಡಿದ್ರು ಅಂತ. ತುಂಬಾ ಬ್ಯುಸಿ ಆಗಿದ್ದಾರೆ. I am very thankful to whole team. Thank you so much. Thanks. ನಾನು ಲೆಸ್ ಎಕ್ಸ್ಪ್ರೆಸಿವ್, ಬಟ್ ಇದು ಈ ವಿಷಯ ಏನಿದೆ ನನ್ನ ಲೈಫಲ್ಲಿ ತುಂಬಾ ಮ್ಯಾಟರ್ ಆಗತ್ತೆ, ತುಂಬಾ ಮ್ಯಾಟರ್ ಆಗತ್ತೆ. ಅವ್ರಿಗೆ ಫ್ರೆಂಡ್ಸೇ ಇರ್ಲಿಲ್ಲ. ಟು ಬಿ ಫ್ರ್ಯಾಂಕ್, ಒಂದು ಫ್ರೆಂಡು ಇಲ್ಲ ಅವ್ರಿಗೆ. ಈಗ ನೀವುಗಳೇ ಫೀಲಿಂಗ್ ಶೇರ್ ಮಾಡ್ಕೊಳ್ಳೋಕು, ಬೇಜಾರಾದಾಗ ಯಾರ ಮನೆಗೆ ಹೋಗೋಕ್ಕೂ ಅವ್ರಿಗೆ ಯಾರು ಇಲ್ಲ, ನಾನೇ ಬೇಕು. ಅಷ್ಟು ಡಿಪೆಂಡೆಂಟ್ ಆಗಿದ್ದವರು. ಹೇಳಿದ್ನಲ್ಲ, ನಾನು ಬೇಡವಾಗಿ ಹೋಗಿದ್ದೀನಿ, ಆ ಮಟ್ಟಕ್ಕೆ ಚೇಂಜಸ್ನ ತಂದಿದ್ದೀರಾ.
ಇನ್ನೊಬ್ಬರ ಬಗ್ಗೆ ಹೇಳಬೇಕು ಇಲ್ಲಿ, ಮಮತಾ. ಮಮತಾ ಮಾತಾಡ್ತೀರಾ? ಮಮತಾ ಮಗು ಚಿಕ್ಕದಿರುವಾಗಲೇ ಸುಮಾರು ಒಂದು 4-5 ತಿಂಗಳು ಮಗುನ ಇಟ್ಕೊಂಡು ಕ್ಲಾಸಿಗೆ ಜಾಯಿನ್ ಆದ್ರು ಮಮತಾ. ವಿಡಿಯೋ ಎಲ್ಲೂ ಆನ್ ಮಾಡ್ಕೊಂಡಿಲ್ಲ, ಇವತ್ತೇ ಫಸ್ಟ್ ನಾನು ಅವರನ್ನ ನೋಡ್ತಾ ಅವ್ರಿಗೆ ಏನೇ ಕಷ್ಟ ಇರಲಿ, ಏನೇ ನೋವಿರಲಿ, ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ರು. ಆ ಬಾಣಂತನದಲ್ಲಿ ಅವರು ಕ್ಲಾಸಿಗೆ ಜಾಯಿನ್ ಆಗಿ ಅವ್ರು ಕಲಿಯಕ್ಕಾಗ್ತಿರ್ಲಿಲ್ಲ, ಬಟ್ ಕೇಳಿಸ್ಕೊಳ್ತಾ ಇದ್ರು. ಅವ್ರಿಗೆ ಅದರಿಂದ ಅವ್ರಿಗೆ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಅವ್ರು ಏನೇ ಕಾಲ್ ಮಾಡುವಾಗ ಎಷ್ಟೋ ಪೇಷನ್ಸಿಂದ, ನನಗೆ ಯಾರಿಗೂ ಜೋರು ಮಾಡಕ್ ಬರಲ್ಲ, ನಾನು ಎಲ್ಲದನ್ನು ಕೇಳ್ತಾ ಇದ್ರೆ ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ನೀನು ಕ್ಲಾಸಿಗೆ ಸಾಂತ್ವನ ಕೇಂದ್ರ ಅಂತ ಹೆಸರಿಡು ಅಂತ ಹೇಳ್ತಾ ಇದ್ದ. ಮಮತಾ ಒಬ್ಳೇ ಬಂದಿದ್ದಾಳೆ ಬೆಂಗಳೂರಿಂದ ಮಗುನ್ ಕರ್ಕೊಂಡು ಮ್ಯಾಮ್.
ಕಾರ್ಯಕ್ರಮದ ಕೊನೆಯ ಘಟ್ಟ. ಈ ಒಂದು ಸುಂದರ ಸುದಿನದ ಸವಿ ನೆನಪಿನ ಪುಟಗಳು, ಸುದಿನ ಸವಿ ನೆನಪಿನ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯಲಿ ಎಂದು ನಮ್ಮ ಗಾನ ಕಲಾ ಬಳಗದ ಎಲ್ಲ ಮಹಿಳಾ ಮಣಿಗಳು ವೇದಿಕೆ ಮೇಲೆ ಬಂದು
ಒಂದು ರ್ಯಾಂಪ್ ವಾಕ್ ಫ್ಯಾಷನ್ ಶೋ ಮಾಡಬೇಕಾಗಿ ವಿನಂತಿ. ಸಾಂಗ್ ಹಾಕ್ತಾರೆ, ನೀವೆಲ್ಲ ಬಂದು ಜಸ್ಟ್ ಒಂದು ರ್ಯಾಂಪ್ ವಾಕ್ ಮಾಡಿ. ನಿಮಗೆ ಜೋಡಿ ಬೇಕಂದ್ರೆ ಇಬ್ಬಿಬ್ರು ಪೇರ್ಸ್ ಕರ್ಕೊಂಡು ಬಂದು ರ್ಯಾಂಪ್ ವಾಕ್ ಮಾಡಿ. ಜಸ್ಟ್ ಆ ಕಡೆ ಒಬ್ರು, ಈ ಕಡೆ ಒಬ್ರು, ಹಾಗೆ ಲೀವ್ ಆಗಿ. ಎಲ್ಲರೂ ಬನ್ನಿ, ವೇದಿಕೆ ಮೇಲೆ ಬರಬೇಕು ಎಲ್ಲರೂ. ಬನ್ನಿ, ಎಲ್ಲರೂ ಬನ್ನಿ, ಎಲ್ಲರೂ ಉಪಸ್ಥಿತರಿರ್ಬೇಕು ವೇದಿಕೆ ಮೇಲೆ. ಬನ್ನಿ ಎಲ್ಲ. ಮೇಡಮ್.